ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? ಆರಾಮದ್ರ ಅಂತೇಳಿ ಅನ್ಕೋತೇನೆ. ಸೊ Asha Walikar YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಬರ್ರಿ, ಇವತ್ತು ನಾವು ಏನು ರೆಸಿಪಿ ಮಾಡತ್ತೀವಿ ಅಂತೇಳಿ ನೋಡತ್ತಿರಲ್ಲ. ಸೊ ನಾವಿವತ್ತು ಅಷ್ಟೇ ಹೋಟೆಲ್ ಸ್ಟೈಲ್ ಒಳಗೆ ಯಾವ ರೀತಿಯಾಗಿ ವಡೆಗಳನ್ನು ಮಾಡ್ತಾರೋ ಅದೇ ರೀತಿಯಾಗಿ ನಾವು ಮನ್ಯಾಗ ಉಳಿದಿರ್ತಕ್ಕಂಥ ಅನ್ನದಿಂದನ ಯಾವ ರೀತಿಯಾಗಿ ವಡೆ ಮಾಡೋದನ್ನು ನೋಡೋಣ ಬರ್ರಿ. ಉಳ್ದ ಅನ್ನನ ನಾವು ಚಿತ್ರಾನ್ನ ಮಾಡಕ್ಕೆ ಬಳಸ್ತೀವಿ, ಎಲ್ಲ ಥರ ಮಾಡ್ತೀವಿ. ಸೊ ಈ ರೀತಿಯಾಗಿ ಮಾಡಿರಂಗಿಲ್ಲ. ಸೊ ಬರ್ರಿ, ಈ ರೀತಿಯಾಗಿ ಮಾಡೋಣ ಅಂಥೇಳಿ ಮಾಡೋಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾ ಅದನ್ನು ನೋಡ್ಕೊಂಬರೋಣ ಬರ್ರಿ. ನಾನು ಮೊದಲು ಮಾಡೋಕೆ ಅನ್ನ ತೊಗೊಂಡೇನಿ. ನೀವು ಯಾವ ಅಕ್ಕಿ ಉಪಯೋಗಿಸಿದ್ರು ನಡಿತೈತಿ, ರೇಷನ್ ಆದರೂ ನಡಿತೈತಿ, ನೀವು ಚಲೋ ಅಕ್ಕಿ ಮಾಡಿದ್ರೂ ನಡಿತೈತಿ. ಸೊ ನಿಮ್ಮ ಮನ್ಯಾಗ ಯಾವ ರೀತಿ ಅನ್ನ ಇರ್ತೈತಲ್ಲ ಅದನ್ನ ನಾವು ಇಷ್ಟು ನಾ ತೊಗೊಂಡೇನಿ. ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಅದ್ರೊಳಗೆ ಸ್ವಲ್ಪ ಮೊಸರು ಹಾಕೋತೀನಿ ರೀ. ಗಟ್ಟಿ ಮೊಸರು ಆದರೂ ನಡಿತೈತಿ, ಸ್ವಲ್ಪ ತೆಳು ಇದ್ರೂ ನಡಿತೈತಿ. ಸೊ ಗಟ್ಟಿ ಮೊಸರು ತೊಗೋರಿ. ಸೊ ನಾ ಈಗ ಸ್ವಲ್ಪ ಮೊಸರು ಅಳ್ಸಾಗ್ಯದ, ಅದರ ಸಲುವಾಗಿ ನೀವು ಗಟ್ಟಿ ಮೊಸರು ತೊಗೊಂಡ ಹಾಕೋರಿ. ನಾನೀಗ ಇದನ್ನು ನೀಟಾಗಿ ಮಿಕ್ಸರ್ಗೆ ಹಾಕೋತೀನಿ ರೀ. ನಾನೀಗ ಇದನ್ನ ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಕೊಂಡೇನಿ. ನಾನೀಗ ಇದನ್ನೊಂದು ಬೇರೆ ಪಾತ್ರೆಗೆ ತಕ್ಕೋತೀನಿ ನೋಡಿರಿ. ಈಗ ಅಷ್ಟು ನೀಟಾಗಿ ಒಂದು ಬೇರೆ ಪಾತ್ರೆಗೆ ತಕ್ಕೋತೀನಿ ರೀ. ನಾನೀಗ ಇದನ್ನು ಬೇರೆ ಸಪ್ರೇಟ್ ಒಂದು ಪಾತ್ರೆಗೆ ತಕ್ಕೊಂಡೇನಿ ನೋಡಿರಿ. ಈಗ ನಾನು ಅರ್ಧ ಕಪ್ನಷ್ಟು ರವೆ ಹಾಕ್ಕೊಳಕತ್ತೀನಿ ರೀ. ಅದ್ರೊಳಗೆ ಬಿಳಿ ರವೆ, ಅವಾಗ ಹುರಿದಿದ್ದ ರವೆ ಅಲ್ಲ, ಸೊ ಹಂಗೆ ಹಸಿ ರವೆನ ಹಾಕ್ಕೊಳಕತ್ತೀನಿ. ಅದಕ್ಕೆ ನಾನು ಒಂದು ಚಮಚ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಹಾಕ್ಕೊಂಡಾದ ನಂತರ ನಾನೀಗ ರುಚಿಗೆ ಎಷ್ಟು ಬೇಕಾಗತ್ತೋ ಅಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ನೀವು ಎಷ್ಟು ಮೆಜರ್ಮೆಂಟ್ ಮ್ಯಾಗ ತೊಗೊಂಡಿರ್ತೀರಿ ಅಷ್ಟು ರುಚಿಗೆ ನೋಡಿ ಉಪ್ಪು ಹಾಕೋರಿ. ಅದಾದ್ಮೇಲೆ ನಾನು ಈಗ ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ. ಒಂದು 3 ಚಮಚ ಅಕ್ಕಿ ಹಿಟ್ಟನ್ನ ಅದಕ್ಕೆ ಆ್ಯಡ್ ಮಾಡ್ಕೊಳತ್ತೇನೆ ರೀ, ಹಾಕ್ಕೊಳಕತ್ತೇನೆ ರೀ. ಅಕ್ಕಿ ಹಿಟ್ಟು ಹಾಕ್ಕೊಂಡಾದ ನಂತರ ನಾನು ಒಂದು ಉಳ್ಳಾಗಡ್ಡಿ, ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಂಗೆ ಹೆಚ್ಚಿಟ್ಕೊಂಡೀನಿ ರೀ. ಸೊ ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಳತ್ತೀನಿ. ಹಸಿ ಶುಂಠಿನ ತುರಿದಿಟ್ಕೊಂಡೀನಿ ರೀ, ಅದನ್ನು ಸ್ವಲ್ಪ ಹಾಕ್ಕೊಳಕತ್ತೀನಿ. ನೀವು ಹೆಚ್ಚಿನೂ ಕೂಡ ಹಾಕ್ಕೊಬೋದು ಸಣ್ಣಂಗಿ ಕಟ್ ಮಾಡಿ. ನಾನೀಗ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿನ ಅದ್ರೊಳಗೆ ಹಾಕ್ಕೊಂಡೇನಿ ರೀ. ಈಗ ನಾ ಇದನ್ನಷ್ಟು ನೀಟಂಗೆ ಮಿಕ್ಸ್ ಮಾಡ್ಕೋತೀನಿ ರೀ.
ಟೋಟಲಾಗಿ ನಾವು ಇದ್ರೊಳಗೆ ಏನೇನು ಹಾಕ್ಕೊಂಡಿವಂದ್ರೆ ರವೆ, ಜೀರಿಗೆ, ಉಪ್ಪು ಮತ್ತು ಅಕ್ಕಿ ಹಿಟ್ಟು, ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟೆಲ್ಲ ನಾವು ಹಾಕ್ಕೊಂಡು ಇದ್ರನ್ನ ನೀಟಾಗಿ ಈ ರೀತಿ ಕಲಸ್ಕೋಬೇಕ್ರಿ. ಇಷ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಕಲಸ್ಕೊಂಡಾದ್ಮೇಲೆ ನಾನು ಇದನ್ನು ಒಂದು 15 ನಿಮಿಷ ಸ್ವಲ್ಪ ರವೆ ಎಲ್ಲ ನೆನಿಬೇಕಲ್ರಿ. ಸೊ ಹಾಗಾಗಿ ಇದನ್ನು ನೀಟಾಗಿ ನೆನೆಯಕ್ಕೆ ಬಿಡ್ತೇನೆ ರೀ. ಒಂದು 15 ನಿಮಿಷ ಬಿಟ್ಟಾದ್ಮೇಲೆ ನಾವು ಇದನ್ನು ಈಗ ನೋಡಿರಿ, ನೀಟಾಗಿ 15 ನಿಮಿಷ ಆಗೈತೆ. ನಾನು ಈಗ ಇದನ್ನ ನೋಡತ್ತೀರಲ್ರಿ, ಈಗ 15 ನಿಮಿಷ ಆಗೈತಿ. ಇದನ್ನು ನಾನು ವಡಿ ರೀತಿಯೊಳಗೆ ಸೇಪ್ ಕೊಟ್ಕೋತೀನಿ ರೀ. ವಡಿ ತೊಗೊಂಡಿದ್ದ ಕ್ಲಿಪ್ಪ ಮಿಸ್ ಆಗೈತಿ. ಸೊ ನಾ ಎಣ್ಣೆ ಒಳಗೆ ಕರಿಯುವಾಗ ಡೈರೆಕ್ಟಾಗಿ ನೀವು ಆ ರೀತಿ ವಡೆನ ನೋಡಿರಿ, ಈ ರೀತಿಯಾಗಿ ನಾನು ವಡೆಗಳನ್ನ ಮಾಡ್ಕೊಂಡು ಡೈರೆಕ್ಟಾಗಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಿ. ಸೊ ಹಾಗಾಗಿ ನಾನು ಎಣ್ಣೆ ಒಳಗೆ ಈಗ ಕರಿಯಾಕತ್ತೇನೆ ರೀ. ನೀವು ಎಣ್ಣೆ ಒಳಗೆ ಹಾಕಿದ ಕೂಡಲೇನ ಅವತ್ರನ್ನ ತಿರುವ್ಯಾಕೆ ಹೋಗಬೇಡ್ರಿ, ಸ್ವಲ್ಪವ ಬೈಬೇಕು. ಕರಿದಾದ್ಮೇಲೆ ಸ್ವಲ್ಪ ಹಾರ್ಡ್ ಆಗಿ ಒಂದು ಮಾಡ್ದತ್ ನೀವು ಅದನ್ನ ತಿರುವು ಹಾಕೋರಿ, ಇಲ್ಲಾಂದ್ರೆ ಅವ ಒಡೆದು ಬಿಡ್ತಾವೆ. ಸೊ ಹಾಗಾಗಿ ನೀವು ನೀಟಾಗಿ ಕರ್ಕೊಡ್ರಿ ಅದನ್ನ. ಲೋ ಫ್ಲೇಮ್ನಾಗಿಟ್ಟ ಗೋಲ್ಡನ್ ಕಲರ್ ಬರೋ ತನಕ ನೀಟಾಗಿ ಕರ್ಕೋರಿ. ಈಗ ನೋಡ್ರಿ, ಈ ರೀತಿ ಬಂದವ್ರಿ ನಾ ಹಾಕಿದ ವಡೆ. ಸೊ ನೋಡಕತ್ತೀರಲ್ರಿ, ಈ ರೀತಿ ಕಲರ್ ಬಂದವು. ಸೊ ನಾ ಈಗ ಇವನ್ನ <clears throat> ತಕ್ಕೊಳ್ತೀನಿ ನೋಡ್ರಿ. ನಾನೀಗ ಇವನ್ನ ಬೇರೆ ಪ್ಲೇಟಿಗೆ ತೆಗೆದು ಹಾಕೋತೀನಿ ರೀ. ಎಷ್ಟು ಗರಿ ಗರಿಯಾಗಿ ಬಂದಾವ ನೋಡ್ರಿ. ನೀವು ಇವನ್ನ ಮಕ್ಕಳ ಟಿಫನ್ಗಾತು, ಮನೇಲಿ ನಾಷ್ಟಕ್ಕಾತು ಮಾಡಿಕೊಡ್ಬೋದು. ಇದ್ರ ಜೋಡಿ ಚಟ್ನಿನೇ ಬೇಕಂತೇನಿಲ್ಲ. ಸೊ ಹಂಗೆ ತಿಂದ್ರೂ ಬರ್ತೈತಿ, ಇಲ್ಲ ನೀವು ಸಾಸ್ ತೊಗೊಂಡ ಎಲ್ಲ ಹಚ್ಕೊಂಡು ತಿಂದ್ರೂ ಬರ್ತೈತಿ, ಸಾಂಬಾರು ಜೋಡಿನೂ ಬರ್ತೈತಿ. ಸೊ ಇವು ತಿನ್ನಾಕ ರುಚಿ ಭಾಳ ಇರ್ತಾವೆ. ಸೊ ಟ್ರೈ ಮಾಡಿ ನೋಡಿರಿ. ಸೊ ನಾ ಈಗ ನೆಕ್ಸ್ಟ್ ಉಳ್ದಿರ್ತಕ್ಕಂಥ ವಡೆನೂ ಕೂಡ ನಾನು ಇದ್ರೊಳಗೆ ಹಾಕೋತೀನಿ ನೋಡಿರಿ. ನಾನು ಈ ಸೇಪ್ ಮಾಡ್ಕೊಂಡೇನಿ ರೀ ವಡೆನ. ನೀವು ಯಾವ ಸೇಪ್ ಕೊಟ್ಕೊಂಡ್ರು ಅವು ನೀಟಾಗಿ ಲೋ ಫ್ಲೇಮ್ನಾಗ ಇಟ್ಟ ಕರ್ಕೊಂಡ್ರೆ ಒಳಗೂ ಬೈತಾವ. ಸೊ ಮ್ಯಾಲೂ ಗರಿ ಗರಿಯಾಗಿ ಬರ್ತಾವ್ರಿ ಅವು. ಸೊ ನಾ ಈಗ ಎರಡನೇ ಸಲನೂ ಹಾಕಿ ಅವ್ನ ನೀಟಾಗಿ ಫ್ರೈ ಮಾಡ್ಕೊಳತ್ತೇನೆ ನೋಡ್ರಿ. ಅವು ಕೂಡ ನೀಟಾಗಿ ಗೋಲ್ಡನ್ ಕಲರ್ ಬಣ್ಣ ಬಂದಾವು. ಸೊ ನೋಡಾಕತ್ತೀರಲ್ರಿ. ಸೊ ನಾ ಈಗ ಇವನ್ನ ಪ್ಲೇಟಿಗೆ ತಕೊಂಡೇನಿ.
ಸೊ ನೋಡಿದ್ರಲ್ರಿ ಎಲ್ಲರೂ ಯಾವ ರೀತಿಯಾಗಿ ಮನ್ಯಾಗ ಉಳಿದಿರ್ತಕ್ಕಂಥ ಅನ್ನದಿಂದನ ಹೊಸ ರೆಸಿಪಿ ಹ್ಯಾಂಗೆ ಮಾಡೋದಂತೇಳಿ ನೋಡ್ಕೊಂಡ್ರಲ್ಲಿ. ಹಿಂಗೆ ಒಮ್ಮೆ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಇಷ್ಟಪಡ್ತಾರೆ, ದೊಡ್ಡೋರ್ಗೆ ಬಾಯಿ ರುಚಿ ಇಷ್ಟ ಆಗ್ತೈತಿ. ಸೊ ಹಿಂಗೊಮ್ಮೆ ನೀವು ಟ್ರೈ ಮಾಡಿರಿ ನೋಡ್ರಿ, ಒಳಗೂ ನೀಟಾಗಿ ಬೆಂದವ, ಮ್ಯಾಲೂ ಕೂಡ ಗರಿ ಗರಿಯಾಗಿ ಬಂದವ. ಸೊ ನೀವು ಒಮ್ಮೆ ಟ್ರೈ ಮಾಡ್ರಿ ಅಂತ ಹೇಳ್ತೀನಿ ರೀ. ಇದು ಮಾಡೋಕೇನು ಭಾಳ ಹೊತ್ತು ಹತ್ತಲ್ಲ, ಸೊ ಭಾಳ <clears throat> time ಬೇಕಾಗಲ್ಲ. ಸೊ ಮನ್ಯಾಗ ಇದ್ದಂಥ ಇಂಗ್ರೀಡಿಯೆಂಟ್ಸ ಹಾಕಿ ಮಾಡ್ಬೋದು. ಸೊ ಇಷ್ಟು ಟೇಸ್ಟಿ ಬರ್ತಾವ. ಇದ್ರ ನೀವು ಸಾಂಬಾರು ಜೋಡಿನೂ ಹಚ್ಕೋಬೋದು ಮತ್ತು ಚಟ್ನಿನೂ ಮಾಡ್ಕೋಬೋದು. ಯಾಕಂದ್ರೆ ಇದ್ರೊಳಗೆ ಎಲ್ಲ ಥರ ಐಟಮ್ಸ್ ಹಾಕಿರ್ತೈತಿ, ಹಂಗೆ ಕೂಡ ನೀವು ತಿನ್ಬೋದು. ಸೊ ನೋಡಿರಿ, ಇಷ್ಟು ಗರಿ ಗರಿಯಾಗಿ ಬಂದವ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರಿಬೇಡ್ರಿ. So thank you.